Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ mandira_darshana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಒಂದು ಸುಂದರ ದೇವಾಲಯದ ಇತಿಹಾಸ ಮತ್ತು ಸ್ಥಳ ಪುರಾಣವನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಇಂದು ನಾವು ನಿಮಗೆ ಪರಿಚಯ ಮಾಡಬೇಕು ಅಂದ್ಕೊಂಡಿರೋ ದೇವಾಲಯವೇ banavasiಯ madukeshvara devalaya. ಈ ದೇವಾಲಯವು ಅತಿ ಪುರಾತನ ದೇವಾಲಯ ಎನ್ನುವ ಹೆಗ್ಗಳಿಕೆಯನ್ನು ಹೊಂದಿದೆ. ಈ ದೇವಾಲಯದ ಇತಿಹಾಸವನ್ನು ನೋಡೋದಾದರೆ ಈ ದೇವಾಲಯವನ್ನು ಸುಮಾರು 2ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎನ್ನುವುದನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದು. ಕನ್ನಡದ ಮೊಟ್ಟಮೊದಲ ರಾಜಮನೆತನವಾದ kadambara ಸಾಮ್ರಾಜ್ಯದ ಸಮಯದಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. 2ನೇ ಶತಮಾನ, 4ನೇ ಶತಮಾನ ಹಾಗೂ 18ನೇ ಶತಮಾನದವರೆಗೂ ಈ ದೇವಾಲಯಗಳಲ್ಲಿ ಅನೇಕ ನಿರ್ಮಾಣ ಕಾರ್ಯಗಳನ್ನು ಮಾಡಲಾಗಿದೆ. ಕದಂಬರ ವಾಸ್ತುಶಿಲ್ಪವನ್ನು ಎತ್ತಿ ಹಿಡಿಯುವಂಥ ಅದ್ಭುತ ದೇವಾಲಯ ಇದಾಗಿದೆ. ಈ ದೇವಾಲಯದಲ್ಲಿ ಮಧುಕೇಶ್ವರ ಲಿಂಗವು ಸುಮಾರು 5.5 ಅಡಿ ಎತ್ತರವಿದ್ದು ಜೇನುಹನಿ ಬಣ್ಣವನ್ನು ಹೊಂದಿದೆ. ಆದ್ದರಿಂದಲೂ ಈ ಲಿಂಗಕ್ಕೆ ಮಧುಕೇಶ್ವರ ಲಿಂಗ ಎನ್ನುವ ಹೆಸರು ಬಂದಿರಬಹುದು ಎನ್ನುವ ನಂಬಿಕೆಯನ್ನು ಸಹ ಒಳಗೊಂಡಿದೆ. banavasiಯು ಪ್ರಕೃತಿಯ ಸುಂದರ ಒಳನೋಟವನ್ನು ಹೊಂದಿದ್ದು ವರದಾ ನದಿಯ ಸಮೀಪದಲ್ಲಿ ನಿರ್ಮಿಸಲಾಗಿದೆ. banavasiಯ ಮೂರು ಕಡೆಯೂ ವರದಾ ನದಿಯು ಹರಿಯುವುದರಿಂದ ಈ ಸ್ಥಳವನ್ನು ಪುರಾಣದಲ್ಲಿ ವೈಜಯಂತಿ ಪಟ್ಟಣ ಎಂದು ಕರೆಯಲ್ಪಟ್ಟಿತ್ತಂತೆ. ಈ ದೇವಾಲಯದಲ್ಲಿ ಮಧುಕೇಶ್ವರ ಲಿಂಗವಲ್ಲದೆ ಶ್ರೀ ಪಾರ್ವತಿ ದೇವಿ ಮತ್ತು ಅರ್ಧ ಗಣಪತಿಯ ವಿಗ್ರಹವನ್ನು ನಾವು ಕಾಣಬಹುದು. ವಿಶೇಷವೇನೆಂದರೆ ಇಲ್ಲಿನ ಬಸವಣ್ಣನ ವಿಗ್ರಹವು ಅಚ್ಚರಿಯ ವಿಷಯಗಳನ್ನು ಒಳಗೊಂಡಿದೆ. ಅದೇನೆಂದರೆ ಬಸವಣ್ಣನ ಒಂದು ಕಣ್ಣು ಶಿವನನ್ನು ನೋಡುತ್ತಿದ್ದರೆ ಇನ್ನೊಂದು ಕಣ್ಣು ಪಾರ್ವತಿ ದೇವಿಯನ್ನು ನೋಡುವಂತೆ ಭಾಸವಾಗುತ್ತದೆ. ಇನ್ನು ಅರ್ಧ ಗಣಪತಿಯ ವಿಗ್ರಹಕ್ಕೂ ಸಹ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಈ ವಿಗ್ರಹವು ಗಣಪತಿಯ ಬ್ರಹ್ಮಚರ್ಯವನ್ನು ಸೂಚಿಸುತ್ತದೆ. ಗಣಪತಿಯ ಜೊತೆಗಿದ್ದ ತನ್ನ ಪತ್ನಿಯರಾದ ವೃದ್ಧಿ ಮತ್ತು ಸಿದ್ಧಿಯನ್ನು ಬೇರ್ಪಡಿಸಿ ಕಾಶಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಗಣೇಶನನ್ನು banavasiಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಶ್ರೀ ಮಧುಕೇಶ್ವರ ಸ್ವಾಮಿಯು ಕದಂಬರ ಆರಾಧ್ಯ ದೈವವಾಗಿತ್ತು. ಅಲ್ಲದೆ ಆದಿಕವಿ ಪಂಪರು ಸಹ ಬನವಾಸಿಯವರೇ ಆಗಿದ್ದರು. ಅವರು ತಮ್ಮ ಪಂಪ ಭಾರತದಲ್ಲಿ banavasiಯ ಚೆಲುವನ್ನು ವರ್ಣಿಸಿದ್ದಾರೆ. ಅದಲ್ಲದೆ ನಾನು ಮತ್ತೆ ಹುಟ್ಟುವುದಾದರೆ ಮರಿದುಂಬಿಯಾಗಿ ಅಥವಾ ಕೋಗಿಲೆಯಾಗಿ ಇಲ್ಲೇ ಬನವಾಸಿಯಲ್ಲೇ ಜನಿಸಲಿ ಎನ್ನುವ ಪದಗಳನ್ನು ಹಾಡಿ ಹೊಗಳಿದ್ದಾರೆ. ಈ ಕ್ಷೇತ್ರಕ್ಕೆ ಕಾಶಿ ಮತ್ತು ಕಂಚಿಗೆ ಭೇಟಿ ನೀಡಿದಾಗ ಸಿಗುವಂತಹ ಶ್ರೇಷ್ಠತೆಯೂ ಸಹ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಸಿಗುತ್ತದೆ ಎನ್ನುವ ಮಹತ್ವವನ್ನು ಹೊಂದಿದೆ ಈ ಪುಣ್ಯಕ್ಷೇತ್ರ.
ಶ್ರೀ ಮಧುಕೇಶ್ವರ ದೇವಾಲಯವು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಅತಿ ಪುರಾತನ ದೇವಾಲಯ ಎನ್ನುವ ಹೆಗ್ಗಳಿಕೆಯನ್ನು ಸಹ ಹೊಂದಿದೆ. ಸ್ನೇಹಿತರೆ, ಪ್ರತಿ ಸಮಸ್ಯೆಗಳಿಗೂ ಒಂದು ಪರಿಹಾರ ಇದ್ದೇ ಇರುತ್ತೆ. ಆದರೆ ಅವುಗಳನ್ನು ನಾವು ಕಂಡುಕೊಳ್ಳಬೇಕು ಅಷ್ಟೇ. ಉದುರುವ ಹಾಗೂ ಉದುರಿದ ಕೂದಲಿನ ಸಮಸ್ಯೆಗೂ ಸಹ ಪರಿಹಾರವಿದೆ. ಅದು ಎಲ್ಲಿ ಅಂದರೆ the natural hair fixing centre. ಇವರು ಹಾಸನ, ಮಂಗಳೂರು ಮತ್ತು ಮೈಸೂರಿನಲ್ಲೂ ಸಿಗುತ್ತಾರೆ. ಈ ಸಮಸ್ಯೆಯನ್ನು ಎದುರಿಸುತ್ತಿರುವವರು ಇವರನ್ನು ಒಮ್ಮೆ ಸಂಪರ್ಕಿಸಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಇವರನ್ನು ಸಂಪರ್ಕಿಸಬಹುದಾದ ಫೋನ್ ನಂಬರ್ಗಳು ಇಂತಿವೆ. ಒಮ್ಮೆ ಭೇಟಿ ನೀಡಿ the natural hair fixing centre. ಇನ್ನು ಈ ದೇವಾಲಯದ ಸ್ಥಳ ಪುರಾಣವನ್ನು ನೋಡೋದಾದರೆ ತುಂಬ ರೋಚಕವಾಗಿದೆ. ಕೃತಯುಗದಲ್ಲಿ ಒಮ್ಮೆ ಬ್ರಹ್ಮನು ಯೋಗನಿದ್ರೆಯಲ್ಲಿದ್ದಾಗ ಶ್ರೀ ವಿಷ್ಣುವಿನ ಕಿವಿಯಿಂದ ಇಬ್ಬರು ರಾಕ್ಷಸರು ಜನ್ಮ ತಾಳುತ್ತಾರೆ. ಆ ಇಬ್ಬರೇ ಮಧು ಮತ್ತು ಕೈಟಭರೆಂಬ ರಾಕ್ಷಸರು. ಅವರಿಬ್ಬರು ಶಿವನ ಭಕ್ತರಾಗಿರುತ್ತಾರೆ. ನಂತರ ಅವರಿಬ್ಬರೂ ಸಹ ಶಿವನ ಕುರಿತು ತಪಸ್ಸನ್ನು ಆಚರಿಸುತ್ತಾರೆ. ಅವರ ತಪಸ್ಸಿಗೆ ಒಲಿದು ಶಿವನು ವರವನ್ನು ಬೇಡುವಂತೆ ಕೇಳುತ್ತಾನೆ. ಆಗ ಅವರಿಬ್ಬರು ನಾವು ಅಜರಾಮರರಾಗಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಆಗ ಶಿವನು ಅವರ ವರವನ್ನು ಸಮ್ಮತಿಸಿ ವರವನ್ನು ಕರುಣಿಸುತ್ತಾನೆ. ಅದರ ನಂತರ ಇಬ್ಬರಿಗೂ ಅಹಂ ಗರ್ವಗಳು ತುಂಬಿ ಅವರ ಕ್ರೂರತ್ವವು ಅಧಿಕವಾಗುತ್ತದೆ. ದೇವಾನುದೇವತೆಗಳಿಗೂ ಮತ್ತು ಋಷಿಮುನಿಗಳಿಗೂ ತೊಂದರೆ ಕೊಡಲು ಪ್ರಾರಂಭಿಸುತ್ತಾರೆ. ಒಂದು ದಿನ ಬ್ರಹ್ಮಲೋಕದಲ್ಲಿ ಬ್ರಹ್ಮ ಇಲ್ಲದಿರುವ ಸಮಯವನ್ನು ನೋಡಿ ವೇದಗಳನ್ನು ಅಪಹರಿಸುತ್ತಾರೆ. ಇದರಿಂದ ಕೋಪಗೊಂಡ ಬ್ರಹ್ಮನು ಶ್ರೀ ವಿಷ್ಣುವಿನ ಬಳಿ ಹೋಗಿ ಅವರಿಂದ ವೇದಗಳನ್ನು ರಕ್ಷಿಸಿ ಅವರನ್ನು ಸಂಹರಿಸಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಅದಕ್ಕೆ ಸಮ್ಮತಿಸಿದ ಶ್ರೀ ವಿಷ್ಣುವು ಅವರೊಂದಿಗೆ ಯುದ್ಧ ಮಾಡಲು ಸಿದ್ಧರಾಗುತ್ತಾರೆ. ಯುದ್ಧವು ಸಾವಿರಾರು ವರ್ಷಗಳ ಕಾಲ ನಡೆಯುತ್ತದೆ. ಆದರೂ ಅವರನ್ನು ಸಂಹರಿಸಲು ಆಗುವುದಿಲ್ಲ. ಇದರಿಂದ ಶ್ರೀ ವಿಷ್ಣುವು ಯೋಚಿಸಿ ಒಂದು ಉಪಾಯವನ್ನು ಹೂಡುತ್ತಾರೆ. ಯುದ್ಧದ ಬದಲು ಬೇರೆ ಯಾವುದಾದರೂ ಒಂದು ವರವನ್ನು ಕೇಳಿಕೊಳ್ಳಿ, ನಾನು ಕರುಣಿಸುತ್ತೇನೆ ಎಂದು ಹೇಳುತ್ತಾರೆ. ಅಹಂ ಮತ್ತು ಗರ್ವದಿಂದ ತುಂಬಿದ ಇಬ್ಬರು, ನಮಗೆ ನಿನ್ನ ವರದ ಅವಶ್ಯಕತೆ ಇಲ್ಲ, ನೀನೇ ಏನಾದರೂ ವರವನ್ನು ಬೇಡಿಕೋ, ನಾವೇ ನಿಮಗೆ ಕರುಣಿಸುತ್ತೇವೆ ಎಂದು ಹೇಳುತ್ತಾರೆ. ಇದೇ ಸರಿಯಾದ ಸಮಯವೆಂದು ತಿಳಿದ ಶ್ರೀ ವಿಷ್ಣುವು ಅವರ ಮರಣವನ್ನು ಬೇಡುತ್ತಾನೆ. ಆ ವರವನ್ನು ಕೇಳಿದ ನಂತರ ಇಬ್ಬರು ತಬ್ಬಿಬ್ಬಾಗಿ ಕಂಗಾಲಾಗುತ್ತಾರೆ. ನಂತರ ಇಬ್ಬರೂ ಕೂಡ ಮಾತಿಗೆ ಒಪ್ಪಿ, ನಾವು ಸಾಯಲು ಸಿದ್ಧರಿದ್ದೇವೆ, ಆದರೆ ನಮ್ಮದೊಂದು ಕೋರಿಕೆ ಇದೆ ಎಂದು ಹೇಳುತ್ತಾರೆ. ನಾವು ಶಿವಭಕ್ತರು, ನಮ್ಮ ಜ್ಞಾಪಕಾರ್ಥವಾಗಿ ಪವಿತ್ರ ಪುಣ್ಯಕ್ಷೇತ್ರಗಳಲ್ಲಿ ಶಿವದೇವಾಲಯಗಳನ್ನು ನಿರ್ಮಿಸಬೇಕೆಂದು ಕೇಳಿಕೊಳ್ಳುತ್ತಾರೆ.
ಅದಕ್ಕೆ ಸಮ್ಮತಿಸಿ ಶ್ರೀ ವಿಷ್ಣುವು ಅವರಿಬ್ಬರನ್ನು ಸಂಹರಿಸುತ್ತಾರೆ. ಅವರಿಗೆ ನೀಡಿದ ಮಾತಿನ ಪ್ರಕಾರ banavasi ಯಲ್ಲಿ ಶ್ರೀ ಮಧುಕೇಶ್ವರ ದೇವಾಲಯ ಮತ್ತು ಸ್ವರಬಾದಲ್ಲಿ ಕೈಟಬೇಶ್ವರ ದೇವಾಲಯವನ್ನು ನಿರ್ಮಿಸುತ್ತಾರೆ. ಹೀಗೆ ಅವರಿಬ್ಬರ ಜ್ಞಾಪಕಾರ್ಥವಾಗಿ ನಿರ್ಮಿಸಿದ ದೇವಾಲಯಗಳೇ ಈ ಮಧುಕೇಶ್ವರ ದೇವಾಲಯ ಮತ್ತು ಕೈಟಭೇಶ್ವರ ದೇವಾಲಯಗಳಾಗಿವೆ. ಸ್ನೇಹಿತರೆ, ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ. ಕನ್ನಡ ನಾಡಿನ ಹೆಮ್ಮೆಯ ಸ್ಥಳವಾದಂತಹ banavasi ಮತ್ತು ಮಧುಕೇಶ್ವರ ದೇವಾಲಯದ ಇತಿಹಾಸ ಮತ್ತು ಸ್ಥಳ ಪುರಾಣವನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಈ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮವರೊಂದಿಗೂ ಸಹ ಹಂಚಿಕೊಳ್ಳಿ. ಇಂತಹದೇ ಮತ್ತೊಂದು ದೇವಾಲಯದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ವಂದನೆಗಳು.